ನೈಸರ್ಗಿಕ ಕೃಷಿ ಅಂದ್ರೆ ಏನಂತ ಹೇಳಿದ್ರೆ ಇದು ಸೂಕ್ಷ್ಮಾಣುಜೀವಿ ಆಧಾರಿತ ಕೃಷಿ. ಸಾವಯವ ಇಂಗಾಲ ಎಷ್ಟಿದೆ ಅಂತ ಅದು 3% ಇರಲೇಬೇಕು. ಅದು ಈಗ 0.3%ಗೆ ಈ ರಾಸಾಯನಿಕ ಗೊಬ್ಬರ ಹಾಕಿದ್ದರಿಂದ ಇಳಿದಿದೆ. ಇದು ಸಣ್ಣ ಮಕ್ಕಳಿಗೆಲ್ಲ ಪೋಷಕಾಂಶಕ್ಕೆ ಭಯಂಕರ ಉತ್ತಮ ಅಂತ, ಉತ್ತಮ ಅಂತ ಈ ಗಿಡ. ಹಣ್ಣು ಹಣ್ಣು. ಅಗ್ರಿಕಲ್ಚರ್ ಡೆಸ್ಕ್ ಅಲ್ಲಿ ಏನಂದ್ರೆ ನಮ್ಮ ಉದ್ದೇಶ ಏನಂದ್ರೆ ಸಣ್ಣ ಮಕ್ಕಳನ್ನು ಚೇಂಜ್ ಮಾಡಿದ್ರೆ ಮುಂದೆ ನಮ್ಮ ಯಾವ್ದು ಭಾರತೀಯ ಪ್ರಜೆಗಳು ಉತ್ತಮ ಪ್ರಜೆಗಳನ್ನು ನಾವು ನಿರೀಕ್ಷಿಸಬಹುದು ಅಂತ ಹೇಳಿ ನಮ್ಮ ಉದ್ದೇಶ. ದೊಡ್ಡವರನ್ನು ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಹೆಚ್ಚಿನವರು ದೊಡ್ಡವರು ಹೇಳ್ತಾರೆ ನಾವು ನೈಸರ್ಗಿಕ ಕೃಷಿ ಮಾಡುವಾಗ ಇವರಿಗೆ ಹುಚ್ಚ ಅಂತ ಹೇಳ್ತಾರೆ.
ನಮಸ್ತೆ ವೀಕ್ಷಕರೇ, ಓಂಕಾರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನು ಇವತ್ತು ಸಾವಯವ ಕೃಷಿಯ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂತಹ ವ್ಯಕ್ತಿಯ ಬಗ್ಗೆ ಮಾತಾಡಲಿಕ್ಕೆ ಬಂದಿರುವಂಥದ್ದು. ಸಾಫ್ಟ್ವೇರ್ ಉದ್ಯೋಗಿ ಆದರೂ ಕೂಡ ಒಂದು ಸಾವಯವ ಕೃಷಿಯ ಬಗ್ಗೆ ಜನರಲ್ಲಿ ಒಂದು ಪ್ರೇರಣೆ ನೀಡುವ ದೃಷ್ಟಿಯಿಂದ ಕೆಲಸ ಮಾಡ್ತಿರುವಂತಹ ಕಡಬ ತಾಲೂಕಿನ ಬಲ್ಪ ಗ್ರಾಮದ ಷಣ್ಮುಖ ಕಟ್ಟ ನಾವು ಇವರ ಮನೆಯಲ್ಲಿದ್ದೇವೆ. ಇವರು ಸಾಫ್ಟ್ವೇರ್ ಉದ್ಯೋಗಿ ಆದರೂ ಕೂಡ ಅಗ್ರಿಕಲ್ಚರ್ ಡೆಸ್ಕ್ ಎನ್ನುವ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ಜನರಿಗೆ ಸೇವೆ ನೀಡುವ ದೃಷ್ಟಿಯಿಂದ ಸಂಪೂರ್ಣ ಸಹಜವಾಗಿ ಕೃಷಿ ಪದ್ಧತಿಯನ್ನು ನಮ್ಮ ಭಾರತ ದೇಶದಲ್ಲಿ ಅಳವಡಿಕೆ ಮಾಡುವ ದೃಷ್ಟಿಯಿಂದ ಇವರ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಅವ್ರ ಜೊತೆ ಮಾತಾಡುವ ಬನ್ನಿ. ಸರ್ ನಮಸ್ತೆ.
ನಮಸ್ತೆ
ಸರ್, ನೀವು ಸಾವಯವ ಕೃಷಿ ಪದ್ಧತಿಯಲ್ಲಿ ಯಾವೆಲ್ಲ ಕೃಷಿ ಮಾಡ್ತಾ ಇದ್ದೀರಿ?
ನಾವು ಸಾವಯವ ಕೃಷಿಯಲ್ಲಿ ಮುಖ್ಯವಾಗಿ ಬದನೆ, ಹರಿವೆ, ಬೆಂಡೆ, ಬಸಳೆ, ತೊಂಡೆಕಾಯಿ, ನಂತರ ಸೌತೆ, ಹೀರೆಕಾಯಿ, ಹಾಗಲಕಾಯಿ ಬೆಳೀತಿದ್ದೇವೆ.
ಈಗ ಪ್ರೆಸೆಂಟ್ ನಿಮ್ಮೊಟ್ಟಿಗೆ ಯಾವುದೆಲ್ಲ ಕೃಷಿ ಉಂಟು?
ಪ್ರೆಸೆಂಟ್ ನಮ್ಮೊಟ್ಟಿಗೆ ಹರಿವೆ, ಬೆಂಡೆಕಾಯಿ, ಹೀರೆಕಾಯಿ, ತೊಂಡೆಕಾಯಿ, ಬಸಳೆ ಮುಂತಾದ ಕೃಷಿಗಳಿವೆ.
ಈಗ ಸ್ವಲ್ಪ ಜಾಗದಲ್ಲಿ ನೀವು ಎಷ್ಟು ಜಾಗ ಉಂಟು ನಿಮಗೆ?
ನಮಗೆ ಇರುವುದು ಒಂದು 40 ಸೆನ್ಸ್ ಜಾಗ ಅಷ್ಟೇ.
ಅಷ್ಟೇ ಅಷ್ಟು.
ಮೊದಲು ನನ್ನ ತಂದೆ ಬೇರೆಯವರ ಜಾಗವನ್ನು ಲೀಸಿಗೆ ತೆಗೆದುಕೊಂಡು ಮಾಡ್ತಾ ಇದ್ರು. ಅವರು ಕೆಮಿಕಲ್ ಕೃಷಿ ಮಾಡ್ತಾ ಇದ್ರು. ನನಗೆ ಅದು ಆಗ ಪಾಪ ಎನಿಸಿತು. ನಾವು ಎಂಡೋಸಲ್ಫಾನ್ ಎಲ್ಲ ಸ್ಪ್ರೇ ಮಾಡ್ತಾ ಇದ್ರು. ಇದನ್ನು ನಮ್ಮ ದೇಹಕ್ಕೆ ಎಷ್ಟೋ ಕೆಮಿಕಲ್ ಬರ್ತಾ ಇತ್ತು, ವಿಷ ಬರ್ತಾ ಇತ್ತು. ನನಗೆ ಅರಿವಾಗ್ತಿತ್ತು ಸಣ್ಣದರಲ್ಲಿ. ನಾನು ದೊಡ್ಡವರ ನಾನು ಕಾಲೇಜೆಲ್ಲ ಮುಗಿಸಿದ ನಂತರ ನಾನು ಮಂಗಳೂರಿನಲ್ಲಿ 4 ವರ್ಷ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ದುಡಿದು ನಂತರ ಮನೆಯಲ್ಲಿ ಏನಾದರೂ ಮಾಡುವ ವರ್ಕ್, ಅಮೇರಿಕದ ಎಲ್ಲ ಕಾಂಟ್ರಾಕ್ಟ್ ತೆಗೆದು ಸಾಫ್ಟ್ವೇರ್ ಕೆಲಸ ಮಾಡ್ತಾ ಇದ್ದೆ. ಅದರೊಟ್ಟಿಗೆ ಮನೆಯಲ್ಲಿ ಸಾವಯವ ನೈಸರ್ಗಿಕ ಕೃಷಿಯನ್ನು ಮಾಡಲಿಕ್ಕೆ ಶುರು ಮಾಡಿದೆ. ಸುಭಾಷ್ ಪಾಳೇಕರ್ ಅವರ ಜೀವಾಮೃತ ನನಗೆ ಯೂಟ್ಯೂಬ್ನಲ್ಲಿ ಪರಿಚಯ ಆಯಿತು. ಜೀವಾಮೃತದಿಂದ ಬದನೆ ಕೃಷಿ ಮಾಡಿದೆ. ಅದು ಒಂದು ಸ್ವಲ್ಪ ಗಿಡ ನೆಟ್ಟೆ, ಒಂದು 25 ಗಿಡ, ಅದರಲ್ಲಿ ಅದ್ಭುತ ರಿಸಲ್ಟ್ ಕಂಡೆ. ನಮ್ಮ ತಂದೆಯವರು ಕೆಮಿಕಲ್ನಲ್ಲಿ ಬದನೆ ಕೃಷಿ ಮಾಡಿದರು. ನನಗೆ ಕಾಂಪಿಟೇಷನ್ ತಂದೆಗೆ ಮತ್ತು ನನಗೆ ಯಾವುದು ಉತ್ತಮ ಅಂತ.
ಹೌದು.
ನನ್ನ ಬದನೆ ಕೃಷಿ ಅದ್ಭುತವಾಗಿ ಬಂತು. ಮತ್ತೆ ಮೆಣಸು, ಊರ ಮೆಣಸು ಅದು ಅದ್ಭುತವಾಗಿ ಬಂತು. ನಂಗೆ ಖುಷಿ ಆಯಿತು. ಈ ನೈಸರ್ಗಿಕ ಕೃಷಿಯಲ್ಲಿ ಅದ್ಭುತ ರಿಸಲ್ಟ್ ಕೊಡ್ತದೆ ಅಂತ ಕೃಷಿ ಆಯಿತು. ಈ ನೈಸರ್ಗಿಕ ಕೃಷಿ ಅಂದ್ರೆ ಏನಂತ ಹೇಳಿದ್ರೆ ಇದು ಸೂಕ್ಷ್ಮಾಣುಜೀವಿ ಆಧಾರಿತ ಕೃಷಿ. ನಮ್ಮ ಈ ಮಣ್ಣಿನಲ್ಲಿರುವಂತಹ ಸೂಕ್ಷ್ಮಾಣುಜೀವಿಗಳು ಏನು ಮಾಡುತ್ತವೆ ಅಂದ್ರೆ ಈ ಹವಾಮಾನದಲ್ಲಿ ಎಲ್ಲವೇ ನೈಟ್ರೋಜನ್ ಇದೆ, ಆಕ್ಸಿಜನ್ ಇದೆ, ಇಂಗಾಲದ ಡೈಆಕ್ಸೈಡ್ ಇದೆ, ಮತ್ತೆ ಸಾರಜನಕ ಇದೆ.
ಸಾರ್ವಜನಿಕ.
ಈ ಸೂಕ್ಷ್ಮಾಣುಜೀವಿಗಳು ಏನು ಮಾಡ್ತವೆ ಅಂತ ಹೇಳಿದ್ರೆ ಈ ಗಿಡಗಳಿಗೆ ಅದನ್ನು ತೆಗೆದುಕೊಡ್ತವೆ. ಅದು ಕಂಬೈನ್ ಆಗಿರ್ತವೆ. ಈಗ ನೈಟ್ರೋಜನ್ ಫಾಸ್ಫೇಟ್ ಇದೆ, ಅದು ನೈಟ್ರೋಜನ್ ಫಾಸ್ಫೇಟ್ ಅನ್ನು ಡಿವೈಡ್ ಮಾಡಿ ಕೊಡ್ತವೆ. ಅದು ಈ ಹವಾಮಾನ ನೀರಿನಲ್ಲಿ ಇರ್ಬೋದು, ಮಣ್ಣಿನ ಎಲ್ಲವನ್ನು ತೆಗೆದುಕೊಡ್ತವೆ. ಮತ್ತೊಂದು ಏನಾಗ್ತದೆ ಅಂತ ಹೇಳಿದ್ರೆ ಈ ಮಣ್ಣಿನಲ್ಲಿ ಸಾವಯವ ಇಂಗಾಲ ಮತ್ತು ಸಾವಯವ ಸಾರಜನಕ ಈಗ ಕಡಿಮೆ ಆಗಿದೆ. ಸಾವಯವ ಇಂಗಾಲ ಎಷ್ಟಿದೆ ಅಂತ ಅದು 3% ಇರಲೇಬೇಕು. ಅದು ಈಗ 0.3%ಗೆ ಈ ರಾಸಾಯನಿಕ ಗೊಬ್ಬರ ಹಾಕಿದ್ದರಿಂದ ಇಳಿದಿದೆ. ಅಷ್ಟು ಇನ್ನೂ ಕಡಿಮೆ ಇಳಿದ್ರೆ ಮಣ್ಣು ಏನಾಗ್ತದೆ ಅಂದರೆ ಬರಡಾಗಿ ಹೋಗ್ತದೆ, ಏನು ಬೆಳೀಲಿಕ್ಕಾಗಲ್ಲ. ಅದಕ್ಕೆ ಒಂದೇ ಆಧಾರಿತ ಏನಂದರೆ ಗೋ ಕೃಷಿ ಆಧಾರಿತ ನೈಸರ್ಗಿಕ ಕೃಷಿ.
ಗೋ ಕೃಷಿಯನ್ನೇ ಮಾಡಿದರೆ ಉತ್ತಮವಾದಂತಹ ಮಣ್ಣಿನ ಫಲವತ್ತತೆಯನ್ನು ಕಾಪಾಡಿಕೊಳ್ಳಬಹುದು ಅಂತ ನಿಮ್ಮ ಅನಿಸಿಕೆ. ಈಗ ನಿಮ್ಮ ಅಗ್ರಿಕಲ್ಚರ್ ಡೆಸ್ಕ್ ಅಲ್ಲಿ ಎಷ್ಟು ಜನ ಮೆಂಬರ್ ಇದ್ದಾರೆ?
ನಮ್ಮ ಅಗ್ರಿಕಲ್ಚರ್ ಡೆಸ್ಕ್ ನಾನು ಆ್ಯಕ್ಚುಲಿ 2012ರಲ್ಲಿ ಒಂದು ಸ್ಟಾರ್ಟ್ ಮಾಡಿದೆ, ಒಂದು ಬ್ಲಾಗ್ನ ಮುಖಾಂತರ ಸ್ಟಾರ್ಟ್ ಮಾಡಿದೆ. ಆಗ ಬ್ಲಾಗ್ ಎಲ್ಲ ಕಡಿಮೆ, ಕೃಷಿಗೆ ಬ್ಲಾಗ್ ನನ್ನದೇ ಫಸ್ಟ್ ಇರಬೇಕು 2012ರಲ್ಲಿ. ನಾನು ಯಾರು ನೋಡ್ತಿರ್ಲಿಲ್ಲ ಬ್ಲಾಗ್. ನಂತರ ಏನಾಯ್ತು, ಒಂದು ಯೂಟ್ಯೂಬ್ ಚಾನಲ್ ಅಗ್ರಿಕಲ್ಚರ್ 2017ರಲ್ಲಿ ಸ್ಟಾರ್ಟ್ ಮಾಡಿದೆ ಯೂಟ್ಯೂಬ್ ಚಾನಲ್. ಅದು ಏನೋ ಕಾರಣ ನನ್ನ ಸಾಫ್ಟ್ವೇರ್ ವರ್ಕಿನ ಒತ್ತಡದಿಂದ ನಿಂತೋಯ್ತು. ನಂತರ ಏನು ಮಾಡಿದೆ ಅಂದರೆ ಒಂದು ವೆಬ್ಸೈಟ್ ಸ್ಟಾರ್ಟ್ ಮಾಡಿದೆ, www.agriculturedesk.com ಅಂತ .com ಅಂತ ಒಂದು ವೆಬ್ಸೈಟನ್ನು ಸ್ಟಾರ್ಟ್ ಮಾಡಿ. ಅದರಲ್ಲಿ ಮೈನ್ ಏನಂತ ಹೇಳಿದ್ರೆ, ನನ್ನ ಉದ್ದೇಶ ಏನಂತ ಹೇಳಿದ್ರೆ ನಮ್ಮದು ರೈತರೇ ಬೆಲೆ ನಿರ್ಧರಿಸಬೇಕು, ಮಧ್ಯವರ್ತಿಗಳನ್ನು ಅವಾಯ್ಡ್ ಮಾಡಬೇಕು. ಅದಕ್ಕೆ ಏನು ಮಾಡಿದೆ ಅಂತ ಹೇಳಿದ್ರೆ ಒಂದು ಕಮ್ಯುನಿಟಿ, ಒಂದು ಈಗ ಒಂದು ರೈಸ್ ಬೆಳೆಯವರ ಒಂದು ಕಮ್ಯುನಿಟಿ, ಅಡಿಕೆ ಬೆಳೆಯುವವರ ಕಮ್ಯುನಿಟಿ ಮಾಡಿ ಅದನ್ನು ಈ ಇಬ್ಬರೊಟ್ಟಿಗೆ ಇಂಟ್ರಾಕ್ಷನ್ ಮಾಡಿ ಬೆಲೆ ನಿರ್ಧಾರ ಮಾಡುವಂತ ನಾನು ಒಂದು ನನ್ನ ಪ್ಲಾನ್ ಇತ್ತು. ಅದು ಫಸ್ಟ್ ಏನು ಮಾಡಿದೆ ಅಂದರೆ ಬ್ಲಾಗ್ ಥರ ಮಾಡಿದೆ, ನ್ಯೂಸ್ ಹಾಕುವಂಥದ್ದು, ಬೇರೆ ಬೇರೆ ಸೈಟಿಂದ ನ್ಯೂಸ್ ಹಾಕುವಂಥದ್ದು, ಯೂಟ್ಯೂಬ್ ನ್ಯೂಸ್ ಅದು ಫೇಮಸ್ ಆಗ್ತಾ ಹೋಯಿತು. ಅದನ್ನು ಏನು ಮಾಡಿದೆ ಅಂದರೆ ಅದನ್ನು ಯಾರೋ ಹ್ಯಾಕ್ ಮಾಡಿದರು. ನನಗೆ ಮತ್ತೆ ಬೇಜಾರಾಯಿತು, ಈ ಕೃಷಿ ಇದನ್ನೇ ಹ್ಯಾಕ್ ಮಾಡ್ತಾರೆ ಅಂತ ತಿನ್ನುವ ಕೃಷಿಗೆ ಮಾಡುವಂಥ ಹ್ಯಾಕ್ ಮಾಡಿದರೆ ಮತ್ತೆ ನಮ್ಮ ಉಳಿಬೋದನ್ನ ಈ ಮಾನವರು ಈ ಜಗತ್ತಿನ ಅಂತ ನನಗೆ ಬೇಸರ ಆಯಿತು. ಆ ಚಾನಲನ್ನೇ ವೆಬ್ಸೈಟನ್ನೇ ಕ್ಲೋಸ್ ಮಾಡಿಬಿಟ್ಟೆ. ಈಗ ಪುನಃ ನನಗೆ ಇಂಟ್ರೆಸ್ಟ್ ಬಂದು ವಾಪಸ್ ಸ್ಟಾರ್ಟ್ ಮಾಡಿದ್ದೇವೆ. ಈ ಅಗ್ರಿಕಲ್ಚರ್ ಡೆಸ್ಕ್ ಗ್ರೂಪನ್ನು ಒಬ್ಬರು ಡಾಕ್ಟರ್ ಸೈವಲ್ ರಾವ್ ಅಂತ ನ್ಯೂಸ್ ಆಗ್ತಾ ಇದ್ದಾರೆ, ಆಯುರ್ವೇದಿಕ್ ಅವರ ಇಂಟ್ರೆಸ್ಟ್. ಮತ್ತೆ ತುಂಬ ಜನ ಇದ್ದಾರೆ, ಕೋದಂಡ ರವಿ, ಶ್ರದ್ಧಾ ರೈ, ಮತ್ತೆ ಮಹೇಶ್ ಅಂತ ಇದ್ದಾರೆ, ವಿಜಯ್ ಕುಮಾರ್ ಅಂತ ಇದ್ದಾರೆ, ತುಂಬ ಜನ ಇದ್ದಾರೆ. ಅವರು ನ್ಯೂಸ್ ಆಗ್ತಾ ಈಗ ಫೇಮಸ್ ಆಗ್ತಾ ಒಟ್ಟು 525 ಮೆಂಬರ್ ಅಗ್ರಿಕಲ್ಚರ್ ಡೆಸ್ಕ್ ವಾಟ್ಸಪ್ ಗ್ರೂಪಲ್ಲಿದೆ. ಅದೇ ರೀತಿ ನಾವು ಒಂದು ಈಗ ಒಂದು ಕಮಿಟಿ ಮಾಡಿದ್ದೇವೆ. ಯಾಕೆಂತ ಹೇಳಿದ್ರೆ ಇದನ್ನು ನಮ್ಮ ದೇಶ ಅಲ್ಲ, ಅಗ್ರಿಕಲ್ಚರ್ ಡೆಸ್ಕ್ ಜಗತ್ತಿನಲ್ಲಿ ನಾವು ವಿಷಮುಕ್ತ ಆಹಾರ ಕೃಷಿಯನ್ನು ಮಾಡಬೇಕು, ನಮ್ಮ ಭಾರತ ವಿಶ್ವಗುರು ಆಗಬೇಕು. ನಮ್ಮದು ಕೃಷಿ ಸಾವಯವ ಕೃಷಿಗೆ ಮಾತ್ರ ಅಲ್ಲ, ನೈಸರ್ಗಿಕ ಕೃಷಿಗೆ ಮಾತ್ರ ಅಲ್ಲ, ನಮ್ಮ ಭಾರತೀಯ ಪುರಾತನ ಪದ್ಧತಿಗಳು ವಾಪಸ್ ಬರಬೇಕು. ಯಾವುದೆಂದರೆ ಆಯುರ್ವೇದಿಕ್ ಮತ್ತು ಈಗ ಗುರುಕುಲ ಪದ್ಧತಿ, ಕುಲಕಸುಬುಗಳು, ಮತ್ತೆ ಸಾಂಪ್ರದಾಯಿಕ ಕೃಷಿ ಪದ್ಧತಿಗಳು ಮುಂತಾದ ಹಳೆಯ ಪದ್ಧತಿಗಳು ತುಂಬಾ ಇವೆ.
ಗುರುಕುಲ ಪದ್ಧತಿ.
ಅದುಗಳು ಧಾರ್ಮಿಕ ಪದ್ಧತಿಗಳು.
ಧಾರ್ಮಿಕ ಪದ್ಧತಿಗಳು.
ಭಾರತೀಯ ವಿಶ್ವಗುರು ಆಗ್ಬೇಕಂದೇ ನಮ್ಮ ಅಗ್ರಿಕಲ್ಚರ್ ಡೆಸ್ಕಿನ ಉದ್ದೇಶ.
ಈಗ ನೀವು ತಂದೆಯವರು ತರಕಾರಿ ಕೃಷಿ ಮಾಡ್ತಾ ಇರುವಾಗ ಎಷ್ಟು ತರಕಾರಿ ಬೆಳೆದಿದ್ರು, ಹೇಗೆ ಅದರ?
ತಂದೆಯವರು ನಮಗೆ ಇರುವುದು ಸ್ವಲ್ಪ ಜಾಗ. ತಂದೆ ಬೇರೆಯವರ ಅಂದ್ರೆ ಇಲ್ಲಿ ಕಟ್ಟ ಶಿವಪ್ಪ, ದಿವಂಗತ ಶಿವಪ್ಪ ಗೌಡರು ಅಂತ ಇತ್ತು, ಅವರ ಗದ್ದೆಯಲ್ಲಿ ಬದನೆ ಕೃಷಿ ಮಾಡ್ತಾ ಇದ್ರು. ಒಂದು 200 ಬದನೆ ಗಿಡದಲ್ಲಿ ಒಂದು 40 ಕ್ವಿಂಟಾಲ್ ವರ್ಷದಲ್ಲಿ ಬದನೆ ಆಗ್ತದೆ, ಅಷ್ಟು ಬದನೆ ಹಿಡಿಯುತ್ತಿದ್ದು. ಅದನ್ನು ಸುಬ್ರಹ್ಮಣ್ಯದ ಮೈಸೂರು ಕೇಪೆ ಮತ್ತೆ ಇಲ್ಲಿ ಪಂಜದಲ್ಲಿ ಗೋವಿಂದ ಪೈ ಅಂತ ಇದ್ರು, ಅವರಿಗೆ ಎಲ್ಲ ನಾವು ಕೊಡ್ತಾ ಇದ್ವಿ. ಮತ್ತೆ ಗುತ್ತಿಗಾರಿಗೆಲ್ಲ ಕೊಡ್ತಾ ಇದ್ವಿ. ನಾವು ತಂದೆ ಅದಂದ್ರೆ ಹಟ್ಟಿ ಗೊಬ್ಬರ ಹಾಕ್ತಾ ಇದ್ವಿ, ಕೆಮಿಕಲ್ ಕೂಡ ಹಾಕ್ತಾ ಇದ್ವು, ಆದ್ರೆ ಹಟ್ಟಿ ಗೊಬ್ಬರ ಹಾಕ್ತಾ ಇದ್ವು. ಅದು ಅದ್ಭುತವಾಗಿ ಬರ್ತಾ ಇತ್ತು ಬದನೆ ಗಿಡಗಳೆಲ್ಲ. ಅದನ್ನು ನೋಡ್ಲೇ ಒಂದು ಚಂದ. ನನಗೆ ಬೆಳಿಗ್ಗೆ ಅಪ್ಪ ತರಕಾರಿ ಕೊಯ್ಯುದೆ ಅಂದ್ರೆ ನನಗೆ ಖುಷಿ. ಬೆಳಿಗ್ಗೆ ನಾನು ಶಾಲೆ ಹೋಗ್ತಾ ಇದ್ದೆ, ಆ ತರಕಾರಿ ಅಪ್ಪ ಕೊಯ್ತಾ ಹಾಕ್ತಾ ಹೋಗ್ತಿದ್ರು ಸಾಲಲ್ಲಿ, ನಾನು ಹೆಕ್ತಾ ಬುಟ್ಟಿಗೆ ಹಾಕ್ತಾ ಬರ್ತಾ ಇದ್ದೆ. ನಂಗೆ ಖುಷಿ, ಒಂದು ಅದ್ಭುತ ಖುಷಿ. ಮತ್ತೆ ನನ್ನದೊಂದು ತರಕಾರಿ ಸಾಲೆ ಬೇರೆ, ನನಗೆ ಅದರಲ್ಲಿ ಬರುವಂತಹ ಇನ್ಕಮ್ ನನಗೊಂದು ಖುಷಿ, ಇಂಟ್ರೆಸ್ಟ್. ಮತ್ತೆ ಗುಡ್ಡೆಯಿಂದ ಈ ಒಣಗಿದ, ಆಗ ಗುಡ್ಡೆಗಳ ಇಲ್ಲಿ ಗೇರು ತೋಟ ಉಂಟು, ಗೇರ್ನಿಗ ಬಂತು, ಅದಕ್ಕೆ ನಾಟಿ ದನಗಳು ಬಿಡ್ತಾ ಇದ್ರು ಎಲ್ಲ. ಒಂದು 2000 ದನ ನಾಟಿ ದನಗಳಿದ್ದವು. ಅದರಿಂದ ಬರುತ್ತಂತ ಒಣಗಿದ ಇದು ಸೆಗಣಿಯನ್ನು ಹೆಕ್ಕಿ ತರಕಾರಿಗೆ ಹಾಕುವಂಥದ್ದು, ಅಡಿಕೆ ಗಿಡದಲ್ಲಿ ಹಾಕುವ, ನನಗೆ ಒಂದು ಇಂಟ್ರೆಸ್ಟ್, ಕೃಷಿಯಲ್ಲಿ ಭಯಂಕರ ಇಂಟ್ರೆಸ್ಟ್ ಆ ಕಾಲದಿಂದಲೇ. ಮತ್ತೆ ಏನೋ ಒಂದು ಇಲ್ಲಿ ಟೊಮೆಟೊ ಗಿಡ ನೆಡುದು, ಅದನ್ನು ನೋಡ್ತಾ ರಾತ್ರಿ 2 ಗಂಟೆಗೆ ಎದ್ದು ಕೂಡ ನೋಡ್ತಾ ಇದ್ದೆ, ಅಷ್ಟು ಇಂಟ್ರೆಸ್ಟ್ ಒಂದು ಕೃಷಿ. ಅದು ಹೇಗೆ ಬೆಳವಣಿಗೆ ಆಗ್ತಾ ಉಂಟು. ನಾವು ಏನೋ ಸತ್ತು ಹೋದ್ರೆ ತುಂಬಾ ಬೇಜಾರು, ನನ್ನ ಜೀವಕ್ಕಿಂತಲೂ ಜಾಸ್ತಿ ಕೃಷಿಯನ್ನು ಸಸ್ಯವನ್ನು ಪ್ರೀತಿಸುವುದು ನಾನು. ಮತ್ತೇನೆಂದ್ರೆ ಈ ತಂದೆಯವರು ಆಗ ನಾವು ವೆಹಿಕಲ್ ಇರಲಿಲ್ಲ, ಇಲ್ಲಿ ಸುಬ್ರಹ್ಮಣ್ಯ ಬಲ್ಪ ಅಂತ ಇತ್ತು, 4 ಕಿಲೋಮೀಟರ್, ಅಲ್ಲಿಗೆ ಒಂದು 50 ಕೆಜಿ ಹೊತ್ತುಕೊಂಡು ತಲೆಯಲ್ಲೇ ಹೋಗ್ತಾ ಇದ್ರು ತಂದೆ. ನಾನು ಹಿಂದಿನ ಶಾಲೆ ಹೋಗ್ತಾ ತಂದೆ ಒಂದು 10 ಕೆಜಿ ನಾನು ಕೂಡ ಹೊರುತ್ತಿದ್ದೆ ತಲೆಯಲ್ಲಿ. ಮತ್ತೆ ಹಾಲು ತಗೊಂಡು ಹೋಗುದು ಕೈಯಲ್ಲಿ, ನಡ್ಕೊಂಡೇ ಹೋಗ್ಬೇಕು 4 ಕಿಲೋಮೀಟರ್ ಬಲ್ಪಕ್ಕೆ. ನಾಟಿ ಹಿಂದಿನ ನಮ್ಮ ಹಿರಿಯರು ಈ ನಟ್ಟಿ ಮೆಣಸಿನ ಗಿಡ ಎಲ್ಲ ನಡ್ತಾ ಇದ್ರು. ಆ ಟೈಮಲ್ಲಿ ಮಾಡ್ತಿದ್ದಂತ ಒಂದು ನಾಟಿ ಅರಿವೆ, ಇದೊಂದು ರೀತಿಯ ಅರಿವೆ, ಇದೊಂದು ಕಲರಿನ ಅರಿವೆ. ಮತ್ತೆ ಬೇರೆ ಇದೊಂದು ರೀತಿಯ ಕಲರ್, ಇದನ್ನು ತೋರಿಸಿ ನೋಡಿ, ಕಲರ್ ನೋಡಿ, ಅದ್ಭುತವಾಗಿ ಕಲರ್ ಇದೆ, ಒಂದು ಪಿಂಕ್ ಕಲರ್.
ಇದು ಒಂದೇ ಸಾಲಲ್ಲಿ ಬೇರೆ ಬೇರೆ ಅರಿವೆ.
ಇದು ಏನಾಗುದು, ಇನ್ನೂ ಕೂಡ ಹೂ ಬಂದಿಲ್ಲ ನೋಡಿ, ಇನ್ನೂ ಕೂಡ ದೊಡ್ಡದಾಗ್ಬೋದು. ಮತ್ತೆ ಇದು ಬದನೆ ಗಿಡ, ನಾಟಿ ಬದನೆ, ಆ ತರದ್ದು, ಅದು ಬೀಜಕ್ಕೆ ಎಲ್ಲ ನೆಟ್ಟದ್ದು.
ಇದೆಲ್ಲ ಮಾಮೂಲಿ ಆ ತರದ್ದೇನಾ?
ಇದು
ಇದೆಲ್ಲ
ಅದು ಕೂಡ ಬೀಜಕ್ಕೆ ನೆಟ್ಟದ್ದು. ಇದು ಬೂದಿ, ಇದೊಂದು ನಾಟಿ ನಮ್ಮ ಹಿಂದಿನ ಇದು ಬಾಳೆ ಗಿಡ, ಬೂದಿ ಅಂತ ಹೇಳ್ತೇವೆ ನಾವು. ಯಾರಾದ್ರೂ ಸತ್ತರೆ ಅವರ ಉತ್ತರಾಧಿಕ ಕ್ರಮಕ್ಕೆ ಅಗತ್ಯ ಉಪಯೋಗಿಸುವಂಥದ್ದು.
ಹಾ ಹಾ ಹೌದು, ಕ್ರಮಕ್ಕೆ ಉಪಯೋಗಿಸುವಂತದ್ದು.
ಮತ್ತೆ ಇದು ಇಲ್ಲೊಂದು ಬೆಂಡೆಕಾಯಿ, ಇದನ್ನು ಬೀಜಕ್ಕೆ ಬಿಟ್ಟಿದ್ದೇನೆ. ಇದು ಹಿಂದೆ ನಾನು ಗ್ರೋ ಬ್ಯಾಗ್ ಅಲ್ಲಿ ಬೆಂಡೆಕಾಯಿ ಹಾಕಿದೆ. ಇದು ಮಳೆಯ ವಿಪರೀತ ಮಳೆಯಿಂದ ಬೆಂಡೆಕಾಯಿ ಬೀಜಗಳೆಲ್ಲ ಕೊಳೆತು ಹೋದವು. ಅದಕ್ಕೆ ನಾನು ಈಗ ಇದು ಹರಿವೆ ಬೀಜ ಹಾಕಿದೆ ಎಲ್ಲ ಗ್ರೋ ಬ್ಯಾಗ್ ಅಲ್ಲಿ. ಇದನ್ನು ಈಗ ಒಮ್ಮೆ ಒಮ್ಮೆ ಬಿತ್ತಿದ್ದೆ, ಅದನ್ನು ತೆಗೆದು ಪದಾರ್ಥ ಮಾಡಿ ಆಯ್ತು, ಇನ್ನೊಮ್ಮೆ ಬಿತ್ತಿದ್ದೇನೆ. ಇದೊಂದು ಇವರು ಪಂಜದ ಮೆಡಿಕಲ್ನ ಸಸಿಯಣ್ಣನವರು ಕೊಟ್ಟ ಒಂದು ನಾಟಿ ಬದನೆ, ನಾಟಿ ಬದನೆ.
ಬದನೆ.
ಸರ್, ಇದು ಯಾವ ಗಿಡ ಸರ್? ನಾವು ಎಲ್ಲೂ ನೋಡದಂತಹ ಗಿಡ ಇದು.
ಇದು ಚೀಮೂಳು ದಯಪ್ರಸಾದ್ನವರ ಸ್ಥಾನಿಕ ನರ್ಸರಿಯಿಂದ ತಂದ ಕ್ಯಾಟಾಯಿ ಬೆಕ್ಕಿನ ಹಣ್ಣು ಎಂಬ ಗಿಡ. ಇದರಲ್ಲಿ ತುಂಬಾ ಹಣ್ಣುಗಳಾಗುತ್ತೆ. ಒಂದು ನಾವು ಕೇಪುಳ ಹಣ್ಣು ನೋಡುವ, ಅದೇ ಕೇಪುಳ ಹಣ್ಣು ಕೆಂಪು, ಇದು ಬಿಳಿಯಾಗಿರುತ್ತೆ. ತುಂಬಾ ಪೋಷಕಾಂಶ ಉಳ್ಳಂತ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಒಳ್ಳೆ. ಇಲ್ಲಿ ನೋಡಿ, ಇದೊಂದು ಸಣ್ಣದಾಗಿದೆ ಈ ಹಣ್ಣು, ಇದು ದೊಡ್ಡದಾಗ್ತದೆ, ಇನ್ನು ಕೂಡ ಆಗುತ್ತೆ, ತುಂಬಾ ಟೇಸ್ಟ್ ಇರುತ್ತೆ. ಇದೊಂದು ಇದು ಮಕ್ಕಳಿಗೆ ತಿನ್ಲಿಕ್ಕೆ ಖುಷಿ ಆಗ್ತದೆ, ಮಕ್ಕಳಿಗೆ ತಿನ್ಲಿಕ್ಕೆ ತುಂಬಾ ಟೇಸ್ಟ್ ಇರ್ತದೆ.
ಇದು ತಿನ್ಲಿಕ್ಕೆ ಬೇಕಾಗಿ ಮಕ್ಕಳಿಗೆ ತಿನ್ಲಿಕ್ಕೆ.
ಇದು ಸಣ್ಣ ಮಕ್ಕಳಿಗೆಲ್ಲ ಪೋಷಕಾಂಶಕ್ಕೆ ಭಯಂಕರ ಉತ್ತಮ ಅಂತ, ಉತ್ತಮ ಅಂತ ಈ ಗಿಡ. ಹಣ್ಣು ಹಣ್ಣು.
ಬಿಳಿ ಹಣ್ಣಾಗುದಾ?
ಇದು ಮುಸುಂಬಿ ಗಿಡ.
ಮುಸುಂಬಿ ಗಿಡ. ಮುಸುಂಬಿ ಆಗಿದೆ ನೋಡಿ, ಚಿಕ್ಕ ಚಿಕ್ಕದು ಕಾಣ್ತಾ ಉಂಟು ನೋಡಿ.
ಹೌದು,
ಇವರು ಖಾಲಿ 40 ಸೆನ್ಸಲ್ಲಿ ಒಂದಷ್ಟು ಕೃಷಿಯ ಬಗ್ಗೆ ಒಲವು ತೋರಿಸಿಕೊಂಡು ಸಾವಯವ ಕೃಷಿ ಪದ್ಧತಿಯಲ್ಲಿ ಕೃಷಿ ಮಾಡ್ತಾ ಇದ್ದಾರೆ. ಅದು ಕೂಡ ಸಾಫ್ಟ್ವೇರ್ ಉದ್ಯೋಗಿ ಆಗಿದ್ದುಕೊಂಡು ತಮ್ಮ ಬಿಡುವಿನ ಸಮಯದಲ್ಲಿ ಕೃಷಿಯನ್ನೇ ಅಳವಡಿಕೆ ಮಾಡಿಕೊಂಡು ನಮಗೆಲ್ಲ ಪ್ರೇರಣೆ ನೀಡುವಂತಹ ಷಣ್ಮುಖ ಕಟ್ಟ ಅವರು.
ಇದೊಂದು ನಾಟಿ ಅರಸಿನ ಗಿಡಗಳನ್ನು ಇಟ್ಟಿದ್ದೇನೆ. ಇದನ್ನು ಮಂಗಳೂರಿನ ಗೆಡ್ಡೆ ಮೇಳದಿಂದ ನನ್ನ ಭಾವನಾದಂಥ ಪಂಡಿ ಅಶೋಕ್ ಅವರು ನನಗೆ ಮಂಗಳೂರಿನ ಗೆಡ್ಡೆ ಮೇಳದಿಂದ ತಂದುಕೊಟ್ಟಿದ್ದಾರೆ. ಇದರ ಪರಿಮಳವನ್ನು ನೋಡಿ.
ತುಂಬಾ ಪರಿಮಳ ಉಂಟು.
ನಾಟಿ ಅರಸಿನ ಇದು.
ಈಗ ನಾಟಿ
ಈಗೆಲ್ಲ ಹೈಬ್ರಿಡ್ ಬರುದು, ಹೈಬ್ರಿಡ್ ಅಲ್ಲ, ನಾಟಿ ಅರಿಶಿನ.
ಇದೆಲ್ಲ ಈಗ ಗಿಡ್ಡ ಸಿಗ್ತದಲ್ಲ, ಅರಶಿನ ಸಿಗ್ತದೆ.
ಹಾಗೆ ಇನ್ನು ತೆಗಿಬೇಕು, ಒಣಗಿದ ನಂತರ ಇದನ್ನು ತೆಗೆದು ಬೀಜಕ್ಕೆ ಇಡಬೇಕು.
ಎಷ್ಟು ಸಿಗ್ಬೋದು ಇದರಲ್ಲಿ?
ಇದರಲ್ಲಿ ಒಂದು 5 ಕೆಜಿ ಮೆಣಸು ಸಿಗ್ಬೋದು.
5 ಕೆಜಿ ಸಿಗ್ಬೋದು.
ಹೌದು, ಒಣಗಿದ ನಂತರ ಒಂದು 2 ಕೆಜಿ ಸಿಗ್ಬೋದು.
ಒಣಗಿದ ನಂತರ 1 ಕೆಜಿ 2 ಕೆಜಿ ಸಿಗ್ಬೋದಲ್ಲ? ಹೌದು.
ಇದು ಎಲ್ಲಿ ಇರುವುದಿಲ್ಲ, ನಮಗೆ ಹೋಮ ಹವನಕ್ಕೆಲ್ಲ ಗಣಪತಿ ಬೇಕಾಗ್ತದೆ ಕಬ್ಬು. ಇದೊಂದು ಕಪ್ಪು ಕಬ್ಬು.
ಕಪ್ಪು ಕಪ್ಪು.
ಅದಕ್ಕೆ ಎಲ್ಲರೂ ಕೇಳ್ತಾರೆ ಕಬ್ಬು ಉಂಟಾ ಕಬ್ಬು, ಎಲ್ಲಿ ಇರಲ್ಲ ಕಬ್ಬು, ಅದಕ್ಕೋಸ್ಕರ ನೆಟ್ಟದ್ದು ಇದು.
ಓಕೆ ಓಕೆ. ಇನ್ನು ಬಸಳೆ ಕೂಡ ಉಂಟಲ್ಲ ನೋಡಿ.
ಬಸಳೆ ಉಂಟು, ತೋರಿಸ್ತೇನೆ. ಇದು ತೊಂಡೆಕಾಯಿ ಚಪ್ಪರ. ಇದರಿಂದ ನಾವು ಒಂದು 3 ಈಗ ಆಗ್ಲಿಕ್ಕೆ ಸ್ಟಾರ್ಟ್ ಆದಷ್ಟೇ ಒಂದು 3 ಸಲ ಕೊಯ್ದಿದ್ದೇವೆ. ಇದಕ್ಕೆ ಯಾವುದೇ ರಾಸಾಯನಿಕವಾಗಲಿ ಕೀಟನಾಶಕವಾಗಲಿ ಸಿಂಪಡಿಸಿಲ್ಲ. ಇದಕ್ಕೆ ಗೋಕೃಪಾಮೃತ, ಜೀವಾಮೃತ, ಮತ್ತೆ ಬೂದಿ, ಮತ್ತೆ ಸ್ವಲ್ಪ ಇದು ಹರಳಿಂಡಿ ಗೊಬ್ಬರ, ಮತ್ತೆ ಕೈಬೇವಿನ ಹಿಂಡಿ ಹಾಕಿದ್ದೇವೆ ಅಷ್ಟೇ. ಕೀಟನಾಶಕವಾಗಿ ಆಗಿ ಕೈಬೇವಿನ ಎಣ್ಣೆ ಮಾತ್ರ ಇದಕ್ಕೆ ಸಿಂಪಡಿಸಿದ್ದು, ಮತ್ತೆ ಬೂದಿ ಎರಚಿದ್ದೇನೆ ಅಷ್ಟೇ.
ಅಷ್ಟೇ. ಇದು ಬಸಳೆ ನೋಡಿ ಅಲ್ಲ?
ಹೌದು, ಇದು ಬಸಳೆ.
ಇದು
ಒಂದು ವಿಶಿಷ್ಟ ರೀತಿಯಲ್ಲಿ ಈ ಬಸಳೆಯನ್ನು ನಾನು ಹೋಗಲು ಬಿಟ್ಟಿದ್ದೇನೆ.
ಈಗ
ಒಂದು ತೆಂಗಿನ ಗರಿಯನ್ನು ಹಾಕಿ ಅದರ ಮಡಲ್ನಲ್ಲಿ ಹೋಗ್ಲಿಕ್ಕೆ ಬಿಟ್ಟಿದ್ದೇನೆ. ಒಂದು 4-5 ಸಲ ಕೊಯ್ದಿದ್ದೇವೆ, ಇನ್ನು ಕೂಡ ಚಿಗುರುತ್ತಾ ಉಂಟು ನೋಡಿ.
ಹೌದು.
ಇದೇ ಕೂಡ ಹಾಗೇನೆ, ಯಾವುದೇ ಕೆಮಿಕಲ್ ಆಗಲಿ ಕೀಟನಾಶಕಗಳೇ ಆಗಿಲ್ಲ. ಗೋಕೃಪಾಮೃತ, ಜೀವಾಮೃತ, ಮತ್ತೆ ಕೈಬೇವಿನ ಹಿಂಡಿ, ಮತ್ತೆ ಹರಳಿ ಹಿಂಡಿ ಹಾಕಿದಷ್ಟೇ, ಮತ್ತೆ ಬೂದಿ ಅಷ್ಟೇ.
ಏನು ಸರ್ ಕಾಯಿ?
ಇದು ಸ್ಟಾರ್ ಫುಡ್ಸ್ ಅಂತ ಒಂದು ಹಣ್ಣು. ಇದು ಹಾರ್ಟ್ ಪ್ರಾಬ್ಲಮ್ ಇರುವವರಿಗೆ, ಇದರಲ್ಲಿ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇರುತ್ತದೆ, ಹಾರ್ಟ್ ಪ್ರಾಬ್ಲಮ್ ಇರುವವರಿಗೆ ತುಂಬ ಒಳ್ಳೆಯದು.
ಯಾವ ರೀತಿ ಇದನ್ನು ಕೊಡುವಂಥದ್ದು, ಹೇಗೆ ಅದರ ಒಳಗೆ?
ಇದನ್ನು ಹಣ್ಣಾಗ್ತದೆ, ಹಣ್ಣು ಮಾಡಿ ಕಟ್ ಮಾಡಿ ತಿನ್ಬೋದು. ತುಂಬ ತಿನ್ನಬಾರ್ದು ಯಾವುದು ಕೂಡ. ವಿಷ ತುಂಬ ಆದರೆ ಅಮೃತ ಕೂಡ ವಿಷ ಅಂತೆ.
ವಿಷನೇ, ಹೌದು.
ಅದೇ ರೀತಿ ಸ್ವಲ್ಪ ಸ್ವಲ್ಪ ತಿನ್ನಬೇಕು, ದಿನದಲ್ಲಿ ಒಂದೆರಡು ಹಣ್ಣು.
ಹಾಗೆ ಹಾಗೆ. ಇದು ಜೀವಾಮೃತ ಮಾಡಿರುವಂಥದ್ದಾ?
ಇದು ಜೀವಾಮೃತ ಮಾಡಿರುವಂಥದ್ದು. ಇದೊಂದು 10 ದಿವಸ ಆಯಿತು. ಇದರ ಫುಲ್ ಬ್ಯಾರಲ್ ಇತ್ತು. ಇದನ್ನು ನಾನು ಎಲ್ಲದಕ್ಕೂ ತೆಂಗಿನ ಮರಗಳಿಗೆಲ್ಲ ತರಕಾರಿಗಳಿಗೆಲ್ಲ ಯೂಸ್ ಮಾಡಿ ಈಗ ಇಷ್ಟು ಉಳಿದಿದೆ. ಇದಕ್ಕೆ ಜೀವಾಮೃತಕ್ಕೆ ಏನೆಲ್ಲ ಬೇಕಾದುದಂದ್ರೆ 2 ಕೆಜಿ ಕಡಲೆ ಹಿಟ್ಟು ಅಥವಾ ದ್ವಿದಳ ಧಾನ್ಯದ ಹಿಟ್ಟು, 2 ಕೆಜಿ ಬೆಲ್ಲ, ಮತ್ತು 10 ಲೀಟರ್ ದೇಸಿ ನಾಟಿ ದನದ ಗೋಮೂತ್ರ, 10 ಕೆಜಿ ಸೆಗಣಿ ಬೇಕು, ಮತ್ತೆ ಒಂದು ಹಿಡಿ ಮಣ್ಣು. ಇದನ್ನು ಹಾಕಿ ಈಗ ಕ್ಲಾಕ್ ವೈಸ್ ತಿರುಗ್ತಾ ಇರಬೇಕು ಬೆಳಿಗ್ಗೆ ಮತ್ತು ಸಂಜೆ. ಇದನ್ನು ಒಂದು 5 ಅಥವಾ 6 ದಿವಸದಲ್ಲಿ ಇದಕ್ಕೆ ನೀರು ಗಿಡಗಳಿಗೆ ಯೂಸ್ ಮಾಡು. ಗಿಡಗಳಿಗೆ ಸ್ಪ್ರೇ ಮಾಡಬೇಕಾದ್ರೆ 1 ಲೀಟರ್ಗೆ 10 ಲೀಟರ್ ನೀರು ಹಾಕಬೇಕು. ಇಲ್ಲಾಂದ್ರೆ ಅದು ತುಂಬ ಪವರ್ ಇರ್ತದೆ. ಗೋಮೂತ್ರ ತುಂಬ ಪವರ್ ಅಲ್ಲ, ಅದರಲ್ಲಿ ಯೂರಿಯಾ ಅಂಶ ಇರ್ತದೆ, ಅದು ಒಣಗಿ ಹೋಗ್ತದೆ.
ಹೌದು ಹೌದು. ಹ್ಮ್ ಹ್ಮ್ ಆಚೆದು ಕೂಡ ಅದೇನಾ?
ಇದು ಬೇರೆ ಒಂದು, ಇದು ಗೋಕೃಪಾಮೃತ ಅಂತ.
ಅದು ಬೇರೆ, ಇದು ಬೇರೆ.
ಇದು ಬೇರೆ.
ಇದಕ್ಕೆ ಏನೆಲ್ಲ ಹಾಕ್ಬೇಕು ಸರ್?
ಇದು ಕೂಡ ನಾನು ಒಂದು ತಿಂಗಳಾಯ್ತು ಇದು ಮಾಡಿ, ಒಂದು ತಿಂಗಳು. ಇದು ಗೋಕೃಪಾಮೃತ ಅಂತ ಹೇಳಿದ್ರೆ ಇದರ ಕಂಡುಹಿಡಿದವರು ಗುಜರಾತಿನ ವಜ್ರದ ವ್ಯಾಪಾರಿ ಗೋಪಾಲಬಾಯಿ ಸುತಾರಿ ಅಂತ. ಅವರು ಗೀರುದನದಿಂದ ಅದರ ಆಗ ತಾನೇ ಕರು ಹಾಕಿದ ಗೀರು ದನದ ಮೂತ್ರ ಮತ್ತು ಸೆಗಣಿಯಲ್ಲಿ ತುಂಬಾ ಬ್ಯಾಕ್ಟೀರಿಯಾಗಳಿರುತ್ತೆ. ಅದನ್ನು ಲ್ಯಾಬ್ನಲ್ಲಿ ಇದು ಸಂಶೋಧನೆ ಮಾಡಿ ಕಂಡುಹುಡುಕಿದಂತ. ಅವರ ಈ 2 ಲೀಟರ್, ಅವರ 1 ಲೀಟರ್, 2 ಅಥವಾ 1 ಲೀಟರ್ ಅವರ ಕಲ್ಚರನ್ನು ಮತ್ತು 2 ಕೆಜಿ ಬೆಲ್ಲ ಮತ್ತು 2 ಲೀಟರ್ ದೇಸಿ ದನದ ಮಜ್ಜಿಗೆನ ಹಾಕಿ ಇದನ್ನು 5 ದಿವಸ ಹೀಗೆ ತಿರುಗಿಸ್ತಾ ಇರಬೇಕು, ಬೆಳಿಗ್ಗೆ ಮತ್ತು ಸಂಜೆ. ನಂತರ ಇದನ್ನು ಉಪಯೋಗಿಸಬಹುದು. ಇದಕ್ಕೆ ತರಕಾರಿ ಎಲ್ಲ ಕಡೆ ಎಲ್ಲಕ್ಕೆ ಆಗ್ಬೋದು.
ಇದು ತರಕಾರಿಗೆ ಮಾತ್ರ ಅಳವಡಿಸುವ?
1 ಲೀಟರ್ ಇದಕ್ಕೆ 3 ಲೀಟರ್ ನೀರು ಹಾಕ್ಬೇಕು ಮಾತ್ರ ಅದನ್ನು ಉಪಯೋಗಿಸುವಾಗ, ಇಲ್ಲದ್ರೆ ಅದ್ರ ಪವರ್ ಇರ್ತದೆ, ಇಲ್ಲದ್ರೆ ಅದು ಗಿಡಕ್ಕೆ ಎಲ್ಲ ಸುಟ್ಟು ಹೋಗ್ಬೋದು.
ಸುಟ್ಟು ಹೋಗ್ಬೋದು. ಹೌದು.
ಇದೊಂದು ವಿಶೇಷ ರೀತಿಯ ಕೆಸ. ಇದನ್ನು ಸಲಾಡ್ ಕೆಸ ಎಂದು ಕರೀತಾರೆ, ತುಳುವಿನಲ್ಲಿ ಪಚ್ಚುಡಿ ಕೆಸ ಅಂತ ಕರೀತಾರೆ. ಇದು ತುರಿಕೆ ಎಳ್ಳ, ನಾವು ಹಸಿಯಾಗಿ ಕೂಡ ತಿನ್ಬೋದು.
ಹಾಗೆ.
ಇದು ಐಸ್ ಕ್ರೀಮ್ ಬೀನ್ಸ್ ಅಂತ ಒಂದು ದಕ್ಷಿಣ ಅಮೆರಿಕದ ಗಿಡ. ಇದರ ಒಂದು ಹಣ್ಣು ಕೋಡಿನ ತರ ಇರ್ತದೆ, ನುಗ್ಗೆ ಕೋಡಿನ ತರ. ಅದರಲ್ಲಿ ಒಳಗಡೆ ಇರುವಂತ ಪಲ್ಪ್ಸ್ ಅನ್ನು ತಿನ್ನಲು ಬಹಳ ಸಿಹಿ ಮತ್ತು ರುಚಿಕರವಾಗಿರುತ್ತದೆ.
ತೋರಿಸಿಲ್ಲ ಸರ್, ಬಿದ್ದಿದ ಏನಾದರೂ ಉಂಟಾ?
ಇದು ನಾವು ತಿಂದು ಹಾಕಿದಂತ ಒಣಗಿದ
ಅದರ ತೊಗಟೆ.
ತೊಗಟೆ.
ಹಾಂ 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 ಇದು ಈ ಥರ ಬರ್ತದೆ.
ಈ ತರ ಬರ್ತದೆ.
ಓಕೆ.
ಇದು ಸ್ಥಾನಿಕ ನರ್ಸರಿಯಿಂದ ತಂದದ್ದು.
ಹಾಂ ಹಾಂ ತಿನ್ನಲಿಕ್ಕೆ ಪಲ್ಪ್ ಥರ ಇರ್ತದಲ್ಲ?
ಪಲ್ಪ್ ತರ ಇರ್ತದೆ. ಇದು ತೈವಾನ್ ಗೋಲ್ಡನ್ ಕಲರ್ ಪಪ್ಪಾಯಿ. ತುಂಬಾ ಕಲರ್ ನೋಡ್ಲಿಕ್ಕೆ ತುಂಬಾ ಸುಂದರ, ಆದರೆ ಟೇಸ್ಟ್ ಅಷ್ಟಿಲ್ಲ.
ಹಾಂ ಹಾಂ ನೋಡಿ, ಫುಲ್ಲು ಗೋಲ್ಡನ್ ಕಲರ್ ಉಂಟು.
ಅದು ಕೂಡ ಒಂದು ಗಿಡದಲ್ಲಿ ಎರಡು ಕವಲು ಹೊಡೆದು ಎರಡು ಸೈಡ್ ಕೂಡ ಆಗ್ತಾ ಇದೆ ನೋಡಿ, ಎರಡರಲ್ಲಿ ಕೂಡ ಉಂಟು. ನಾವು ಈಗ ಗಮನಿಸ್ಬೋದು. ನೀವು ಅಗ್ರಿಕಲ್ಚರ್ ಡೆಸ್ಕ್ ಅಲ್ಲಿ ಏನಾದರೂ ಬೇರೆ ಏನಾದರೂ ಕೆಲಸ ಮಾಡ್ತಾ ಇದ್ದೀರಾ?
ನಾವು ಅಗ್ರಿಕಲ್ಚರ್ ಡೆಸ್ಕಲ್ಲಿ ಏನಂದ್ರೆ ನಮ್ಮ ಉದ್ದೇಶ ಏನಂದ್ರೆ ಸಣ್ಣ ಮಕ್ಕಳನ್ನು ಚೇಂಜ್ ಮಾಡಿದ್ರೆ ಮುಂದೆ ನಮ್ಮ ಯಾವ್ದು ಭಾರತೀಯ ಪ್ರಜೆಗಳು ಉತ್ತಮ ಪ್ರಜೆಗಳನ್ನು ನಾವು ನಿರೀಕ್ಷಿಸಬಹುದು ಅಂತ ಹೇಳಿ ನಮ್ಮ ಉದ್ದೇಶ. ದೊಡ್ಡವರನ್ನು ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಹೆಚ್ಚಿನವರು ದೊಡ್ಡವರು ಹೇಳ್ತಾರೆ ನಾವು ನೈಸರ್ಗಿಕ ಕೃಷಿ ಮಾಡುವಾಗ ಇವರಿಗೆ ಹುಚ್ಚ ಅಂತ ಹೇಳ್ತಾರೆ, ಎಂತ ಇವರು ಗೋ ಕೃಪಾಮೃತ ಅಂತೆ, ಜೀವಾಮೃತ ಅಂತೆ, ಸೂಕ್ಷ್ಮ ಜೀವಿ ಅಂತೆ. ಅದಕ್ಕೆ ಮಕ್ಕಳಿಂದಲೇ ಚೇಂಜ್ ಮಾಡಬೇಕು. ಅದಕ್ಕೋಸ್ಕರ ನಾವು ಏನ್ ಮಾಡಿದೇವೆ ಅಂದ್ರೆ ಇತ್ತೀಚೆಗೆ ಒಂದು ಬೀದೂರು ಶಾಲೆಯಲ್ಲಿ ಕೃಷಿ ಪ್ರೋಗ್ರಾಮ್ ಮಾಡಿದೆ. ಅವರಿಗೆ ಒಂದು ಸಹಜ ಪೂರ್ಣಚಂದ್ರ ತೇಜಸ್ವಿಯವರ ಸಹಜ ಕೃಷಿ ಬುಕ್ ಕೊಟ್ಟಿದ್ದೇನೆ ಎಲ್ಲರಿಗೂ ಫ್ರೀಯಾಗಿ. ಅದರಲ್ಲಿ ಉಂಟು ಹೇಗೆ ಸಹಜ ಕೃಷಿಯಲ್ಲಿ ಹೇಗೆ ಮಾಡ್ಬೋದು ಅಂತ. ಅದು ಯಾರ್ದು ಅಂತ ಹೇಳಿದ್ರೆ ಜಪಾನಿನ ಫುಕುವೋಕ ಅಂತ ಒಬ್ಬರಿದ್ದಾರೆ 1970ರಲ್ಲಿ. ಅವರು ಸಹಜ ಕೃಷಿಯ ಪಿತಾಮಹ. ಅವರು ಏನಂತ ಹೇಳಿದ್ರೆ ಭತ್ತವನ್ನು ಭತ್ತದ ಗದ್ದೆಯಲ್ಲಿ ಏನು ಉಳುಮೆ ಮಾಡದೆ ಮಾಡುದವರು. ಅದಕ್ಕೆ ಭತ್ತದ ಕೊಯ್ತೇವಲ್ಲ ಅದರ ಹುಲ್ಲನ್ನು ಅದಕ್ಕೇನೆ ಹಾಕುದು, ಪುನಃ ಅದಕ್ಕೆ ಬಿತ್ತ ಹಾಕುದು. ಯಾಕೆ ನಾವು ಉಳುಮೆ ಮಾಡಬೇಕು? ಅದರಲ್ಲಿ ಬಿತ್ತಿ ಇದು ಇಡುತ್ತೆ, ಮೊಳಕೆ ಹೊಡೆಯುತ್ತೆ, ಭತ್ತ ಆಗುತ್ತೆ ಸಹಜವಾಗಿ. ಮತ್ತೆ ಈಗ ನೋಡ್ತಿರ್ಬೋದು ನಾವು ಹಿಂದೆ ಇದು ಈ ನಮ್ಮ ಕೃಷಿ ತರಕಾರಿ ಭತ್ತ ಇದೆಲ್ಲ ಎಲ್ಲಿ ಕಾಡಿನಲ್ಲಿ ಇದ್ದಿರ್ಬೋದು, ಅಲ್ಲಿ ಯಾರಾದ್ರೂ ಉಳುಮೆ ಮಾಡ್ತಾ ಇದ್ದಾರಾ?
ಹೌದು
ನಂತರ ನಾವು ನಾಗರಿಕ ಸ್ಟಾರ್ಟ್ ಆದ ನಂತರ ನಮ್ಮ ಕೃಷಿಯ ಮೂಲ ಯಾವುದು, ನಾಗರಿಕತೆಯ ಮೂಲ ಯಾವುದು? ಕೃಷಿ.
ಹೌದು
ಅದರ ನಂತರ ನಮ್ಮ ಇಲ್ಲಿ ಹಳ್ಳಿಗೆ ಬಂದ್ವಿ ನಾವು, ನಮ್ಮ ಕಾಡಲ್ಲಿದ್ದವರು ಇಲ್ಲಿ ಕೃಷಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದ್ರೆ ಉಳುಮೆ ಅವರ ಲೆಕ್ಕದ ಉಳುಮೆ ಬೇಡ, ಅದರಲ್ಲಿ ಅಥವಾ ಆಟೋಮೆಟಿಕ್ ಆಗಿ ಮಣ್ಣಲ್ಲಿ ಅದು ಉಳುಸಾಗಿ ಇದ್ರೆ, ಮಣ್ಣು ಫಲವತ್ತತಾಗಿದ್ರೆ ಅದರಲ್ಲಿ ಬೆಳೆಯುತ್ತೆ. ಇದೊಂದು ಪೀನಟ್ ಬಟರ್ ಅಂತ ಒಂದು ಹಣ್ಣು, ತುಂಬಾ ರುಚಿಕರವಾಗಿದೆ. ಈಗ ಹಣ್ಣಾಗ್ಲಿಕ್ಕೆ ಹೂ ಬಿಡ್ತಾ ಉಂಟು, ಸ್ಟಾರ್ಟ್ ಆಗ್ಬೇಕಷ್ಟೆ.
ಹೌದು. ಮತ್ತೆ ನಮ್ಮ ಈ ಭಾರತ ದೇಶಕ್ಕೆ ಬ್ರಿಟಿಷರು ಬಂದು ಎಲ್ಲ ರಾಸಾಯನಿಕವನ್ನು ಪರಿಚಯ ಮಾಡಿಕೊಟ್ಟವರೇ ಬ್ರಿಟಿಷರ್ ಅಂತ ಹೇಳ್ಬೋದು ಅಲ್ಲ ಸರ್?
ರಾಸಾಯನಿಕ ಅಲ್ಲಿಂದ ಪಾಶ್ಚಿಮಾತ್ಯ ರಾಷ್ಟ್ರಗಳಿಂದಲೇ ಬಂದದ್ದು ಈ ರಾಸಾಯನಿಕ
ಬಂದದ್ದು ನಮಗೆ ಈ ಭಾರತ ದೇಶಕ್ಕೆ ಇಡೀ ಮಣ್ಣನ್ನು ಹಾಳು ಮಾಡಿದ್ದು.
ಹಾಳು ಮಾಡಿದ್ದು, ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡಿದ್ದು ಬ್ರಿಟಿಷರ್ ಅಂತಲೇ ಹೇಳ್ಬೇಕು.
ಹೌದು
ಯಾಕೆ ಅವರೊಬ್ರು ಬ್ರಿಟಿಷರ್ ಒಬ್ರು ಸಂಸತ್ತಿನಲ್ಲಿ ಹೋಗಿ ಹೇಳಿದ್ರಂತೆ, ನಾವು ಭಾರತೀಯ ಸಂಸ್ಕೃತಿಯನ್ನು ಮುರಿದ್ರೆ ನಾವು ಭಾರತವನ್ನು ಮುರಿಯಬಹುದು ಅಂತ. ಎಲ್ಲಿ ಉಂಟು ನಮ್ದು ಗುರುಕುಲ ಪದ್ಧತಿಯಲ್ಲಿ ಉಂಟು, ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಉಂಟು, ನಾಟಿ ದನಗಳಿದ್ದು ಈ ದೇವರು ಸೃಷ್ಟಿ ಪ್ರಕೃತಿ ದೇವರ ಅಂತ ಹೇಳ್ಬೋದು, ಪ್ರಕೃತಿ ಅಂತಲೇ ಹೇಳ್ಬೋದು. ನಾಟಿ ಮಲೆನಾಡಿಗೆ ನೀವು ನೋಡಿರ್ಬೋದು ಸಣ್ಣ ಹಸುಗಳು ಅವಾಗ ಎಲ್ಲಿ ಉಂಟು ಈಗ? ಈಗ ಬಂದು ಈ ಹೈಬ್ರಿಡ್ ಈ ಇದು ಜರ್ಸಿ ಹಸುಗಳನ್ನೆಲ್ಲ ಅದು ಜೀನ್ ಕ್ಲೋನಿಂಗ್ ನಲ್ಲಿ ಬೇರೆ ಪ್ರಾಣಿಗೆ ಕಸಿ ಮಾಡಿರುವಂತದ್ದು.
ಹೌದು
ನಿಜವಾದ ಪ್ರಾಣಿ ಅದೊಂದು ಪ್ರಾಣಿ ಆಕ್ಚುಲಿ ನೋಡಿದ್ರೆ ಈ ನಾಟಿ ದನದ ಹಾಲನ್ನು A2 ಅಂತ ಕರೀತಾರೆ, ಈ ಜರ್ಸಿ ಈ ತರ ಹೈಬ್ರಿಡ್ ದನದ ಹಾಲನ್ನು A1 ಅಂತ ಕರೀತಾರೆ.
ಹೌದು
ಈ A2 ನಾಟಿ ದನದ ತುಂಬಾ ಫಲವತ್ತದ, ಅದರ ತುಪ್ಪಕ್ಕೆಲ್ಲ ಒಂದು 2000 ಲೀಟರ್ 2,000ಕ್ಕೆ ರೂಪಾಯಿ ಉಂಟು ಕೆಜಿಗೆ. ಶಾಲೆಯಲ್ಲಿ ನಾವು ಹಿಂದೆ ಒಂದು ಕಾರ್ಯಕ್ರಮ ಮಾಡಿದ್ದು ಬಲ್ಪಾಯಲ್ಲಿ, ಮಕ್ಕಳಿಗೆ ತರಕಾರಿ ಬೀಜ ಕೊಟ್ಟು ಯಾರು ಉತ್ತಮವಾಗಿ ತರಕಾರಿ ಮಾಡ್ತಾರೆ ಅವರಿಗೆ ಪ್ರೈಸ್ ಕೊಡುವಂಥದ್ದು. ನಾನು ದಾನಿಗಳಿಂದ ಇದು ಅಮೌಂಟ್ ಎಲ್ಲ ಪಡೆದಿದ್ದೆ. ಅವರಿಗೆ ಫಸ್ಟ್ ಪ್ರೈಸ್ ಒಂದು 2,000 ಕೊಟ್ಟಿದ್ದೆ, ಸೆಕೆಂಡ್ ಮಕ್ಕಳಿಗೆ ಸೆಕೆಂಡ್ ಪ್ರೈಸ್ 1,000 ಕೊಟ್ಟಿದ್ದೆ, ಥರ್ಡ್ ಪ್ರೈಸ್ 500 ಕೊಟ್ಟಿದ್ದೆ. ಮಕ್ಕಳಿಗೆಲ್ಲ ತುಂಬಾ ಖುಷಿ. ಈಗ ಕೇಳಿದ್ರೆ ಹೇಳ್ತಾರೆ ಮಕ್ಕಳಿಗೆ ಇನ್ನೂ ಕೂಡ ಮಾಡ್ತೀರಾ ಕೃಷಿ ಪ್ರೋಗ್ರಾಮ್, ನಮಗೆ ನಾನು ಟೂರಿಗೆ ಹೋಗ್ಲಿಕ್ಕೆ ನಮಗೆ ಹಣ ಆಗ್ತದೆ, ಅವರಿಗೆ ಖುಷಿ ತುಂಬಾ.
ಹೌದು.
ಮಕ್ಕಳ ಹಾಗೆ ಮಕ್ಕಳಲ್ಲಿ ನಾವು ಒಂದು ಇಂಟ್ರೆಸ್ಟ್ ಹುಟ್ಟಿಸಬೇಕು ಸಣ್ಣದರಿಂದ. ಇಲ್ಲಾಂದ್ರೆ ಕೃಷಿ ನಮ್ಮ ಇತ್ತೀಚಿನ ವಿಡಿಯೋ ನೋಡಿದೆ, ಈ ಆಸ್ಟ್ರೇಲಿಯಾದಲ್ಲಿ ಎಲ್ಲ ಭೂಮಿ ಉಂಟಂತೆ, ಕೃಷಿ ಮಾಡುವವರೇ ಇಲ್ಲ. ಹೀಗಾದ್ರೆ ಏನಾಗ್ಬೋದು?
ಹೌದೌದು. ಹೌದು.
ನಮ್ಮ ತಿನ್ಲಿಕ್ಕೆ ಏನು ಮಣ್ಣು ತಿನ್ಲಿಕ್ಕೆ ಆಗ್ತದ, ಅಡಿಕೆ ತಿನ್ಲಿಕ್ಕೆ ಆಗ್ತದ, ರಬ್ಬರ್ ತಿನ್ಲಿಕ್ಕೆ ಆಗ್ತದೆ?
ಹೌದೌದು.
ಮೊದಲಾಗಿ ಬೇಕಾದ ಯಾವುದು ನಮಗೆ? ಆಹಾರ ಬೆಳೆ
ಹೌದು. ವಾಣಿಜ್ಯ ಬೆಲೆಯನ್ನು ನಾವು ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ನಮಗೆ ಬೇಕು, ಎಲ್ಲ ಬೇಕು. ವಾಣಿಜ್ಯ ಬೆಳೆ ಬೇಕು, ಆಹಾರ ಬೆಳೆ ಬೇಕು, ಅರಣ್ಯ ಬೆಳೆ ಬೇಕು, ನಾವು ಎಲ್ಲವನ್ನು ಬೆಳಿಬೇಕು, ಮೂರು ಕೂಡ ಬೇಕು. ಈಗ ಇಲ್ಲಿ ಏನಾಗ್ತದೆ ಅಂದ್ರೆ ದಕ್ಷಿಣ ಎಲ್ಲ ಅಡಿಕೆ ಒಂದೇ, ಆಹಾರ ಬೆಳೆ ಇಲ್ಲವೇ ಇಲ್ಲ. ಎಲ್ಲ ಕಡೆ ಅಡಿಕೆ ಬೆಳೀತಾ ಇದ್ದಾರೆ. ಹಾಸನ, ತುಮಕೂರು, ಆಂಧ್ರವನ್ನು ಭತ್ತದ ಕಣಜ ಅಂತ ಕರೀತಾರೆ, ಅಲ್ಲಿ ಕೂಡ ಅಡಿಕೆ ಬೆಳೀತಾ ಇದ್ದಾರೆ. ನಮ್ಮ ಪುಸ್ತಕ ನೋಡಿರ್ಬೋದು ನಾವು ಸಣ್ಣದರ ಓದುವಾಗ, ಭತ್ತದ ಕಣಜ ಯಾವುದು? ಆಂಧ್ರ ಪ್ರದೇಶ, ಅಲ್ಲಿ ಕೂಡ ಅಡಿಕೆ ಬೆಳೀತಿದ್ದಾರೆ.
ಹೌದು.
ಇತ್ತೀಚೆಗೆ ಒಂದು ವಿಡಿಯೋ ನೋಡಿದೆ, ನಮ್ಮ ದೇಶದ ಎಲ್ಲಾ ಭಾಗಗಳಲ್ಲಿ ಕೂಡ ಅಡಿಕೆ ಬೆಳಿಬಹುದಂತೆ, ನೀರಿದ್ದರೆ. ಎಲ್ಲಿ ಮರುಭೂಮಿಯನ್ನು ಒಂದು ಬಿಟ್ಟು. ಈಗ ಬೆಳೆದ್ರೆ ಏನಾಗ್ಬೋದು ನಮ್ಮ ಕತೆ? ಆಹಾರ ಬೆಳೆ ಮತ್ತೆ ಮಣ್ಣೇ ತಿನ್ಬೇಕಷ್ಟೆ.
ಹೌದು. ನೋಡಿ, ಈ ಕೃಷಿಕರು ನೋಡಿ, ಇವರು ಸಾವಯವ ಕೃಷಿ ಪದ್ಧತಿಯನ್ನು ಪ್ರತಿಯೊಬ್ಬರು ಅಳವಡಿಕೆ ಮಾಡಿ ಅಂತ ಅನ್ನುವ ಒಂದು ಸಂದೇಶವನ್ನು ಅಗ್ರಿಕಲ್ಚರ್ ಡೆಸ್ಕ್ ಅನ್ನುವ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ಮಾಡ್ತಾ ಇದ್ದಾರೆ. ರೈತರು ಕೂಡ ಇದನ್ನು ಅಳವಡಿಕೆ ಮಾಡಿಕೊಳ್ಬೇಕು ಅನ್ನುವ ಒಂದು ಮುಂದಿನ ಪೀಳಿಗೆಗೆ ಸಾವಯವ ಕೃಷಿ ಪದ್ಧತಿಯನ್ನು ಇವರು ತಮ್ಮ ಬಿಡುವಿನ ಸಮಯದಲ್ಲಿ ಈ ಜನತೆಗೆ ಜಾಗೃತಿ ಮೂಡಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವರ ತಂದೆಯವರು 1996ರಲ್ಲಿ ಈ ತರಕಾರಿ ಕೃಷಿಯನ್ನು ಬೆಳೆದು ಯಾವ ರೇಟಿಗೆ ಸೇಲ್ ಮಾಡಿದೆ, ಎಷ್ಟು ಟನ್ ತರಕಾರಿ ಕೃಷಿ ಬೆಳೆದಿದ್ದಾರೆ ಅನ್ನೋ ಒಂದು ಮಾಹಿತಿ ಉಳ್ಳಂತಹ ಒಂದು ಬುಕ್ಕನ್ನು ಇವರು ನಮಗೆ ತೋರಿಸ್ತಾರೆ ಇವಾಗ. ನೋಡಿ, 1996ರ ಇದು ಬುಕ್ಕು ನೋಡಿ, ಬದನೆ ಬೆಳೆದಿರುವಂಥದ್ದು. ಕೆಜಿಗೆ ದರ 4 ರೂಪಾಯಿ ಇತ್ತು ಅವಾಗ. ಒಟ್ಟು 12 ಕೆಜಿ ಆಗಿದೆ ನೋಡಿ. ಅವರು
ಫಸ್ಟಲ್ಲಿ ಕೊಯ್ದದ್ದು, ಸೆಕೆಂಡ್ ಕೊಯ್ದದ್ದು 80 ಕೆಜಿ ಕೊಯ್ದಿದ್ದಾರೆ, 4.5 ರೂಪಾಯಿ, ಒಟ್ಟು ಟೋಟಲ್ 360 ರೂಪಾಯಿ ಆಗಿದೆ. ಮತ್ತೆ ಮೂರನೇ ಸಲ 104 ಕೆಜಿ ಕೊಯ್ದಿದ್ದಾರೆ, ಒಟ್ಟು 4.5 ರೂಪಾಯಿ ಆಗಿದೆ, 460 ರೂಪಾಯಿ. ಹೀಗೆ ಕೊಯ್ತಾ ಕೊಯ್ತಾ ಕೊನೆಗೆ ಒಂದು ಇದರಲ್ಲಿ ಒಂದು ಟೋಟಲ್ ಒಂದು 40 ಕ್ವಿಂಟಲ್ ಆಗ್ಬೋದು ವರ್ಷದಲ್ಲಿ.
ಇದನ್ನೆಲ್ಲ ನೀವು ಬರೆದಿಡ್ಲಿಕ್ಕೆ ನೀವೇ ಬರೆದಿಟ್ಟದ, ನಿಮ್ಮ ತಂದೆಯವರು ಬರೆದಿಟ್ಟ?
ಬರ್ದಿಟ್ಟದ್ದು ನಾನು ಬರ್ದಿಡುವುದು, ತಂದೆ ಮಾರಿ ಬಂದು ನನ್ನ ಹತ್ರ ಹೇಳುದು, ಮಗ ಇವತ್ತು ಇಷ್ಟು ಮಾರಿದ್ದೇನೆ ಅಂತ. ನನಗೆ ಖುಷಿ ತರಕ ಬರ್ದಿಡು, ಅದೊಂದು ಇನ್ಫಾರ್ಮೇಶನ್ ಇರ್ಬೇಕಂತ.
ಹೌದು. ಮುಂದಿನ ಪೀಳಿಗೆ ಉಪಯೋಗ ಆಗಲಿ ಅನ್ನೋ.
ಅದನ್ನು ಪೀಳಿಗೆಗೆ ಉಪಯೋಗ ಆಗ್ತದೆ ಅಂತ ನನಗೆ ಒಂದು ಭಾವನೆ, ಖುಷಿ ಆಗ್ತಿತ್ತು ಬರ್ದಿಡುವಂಥದ್ದು.
ಹೌದು. ಹೌದು.
ಅದ ನಂತರ ನಾನು ಸಾಫ್ಟ್ವೇರಿಗೆ ಕಂಪನಿಗೆ ಸೇರಿದೆ. ನಾನೊಂದು ಸಾಫ್ಟ್ವೇರ್ ಕೂಡ ಮಾಡಿದ್ದೆ ತಂದೆಗೆ ಬರೆದಿಡಲು. ಅದರ ನನ್ನ ತಂಗಿ ನಾಗವೇಣಿ ಅಂತ ಇದ್ದಳು, ಅವ್ರು ಬರೆದಿಡು ಸಾಫ್ಟ್ವೇರ್ ಅಲ್ಲಿ ಇಷ್ಟ ಆಯ್ತಾ ಇಷ್ಟ ಆಯ್ತಾ ಅಂತ. ಇನ್ನು ಅಂತ ಸಾಫ್ಟ್ವೇರ್ ಕೂಡ ನಾವು ಮಾಡ್ಲಿಕ್ಕೆ ಇದ್ದೇವೆ. ಕೃಷಿಕರಿಗೆ ಮೇಂಟೆನೆನ್ಸ್ ಸಾಫ್ಟ್ವೇರ್, ಜೇನು ಮೇಂಟೆನೆನ್ಸ್, ಬೇರೆ ಬೇರೆ ಕೃಷಿಗೆ ಮೇಂಟೆನೆನ್ಸ್ ಸಾಫ್ಟ್ವೇರ್ ಕೂಡ ಮಾಡಿ ಇದ್ದೇವೆ. ಒಟ್ಟಾಗಿ ನಮ್ದು ಅಗ್ರಿಕಲ್ಚರ್ ಡೆಸ್ಕ್ ಜಗತ್ ಪ್ರಸಿದ್ಧ ಆಗ್ಬೇಕಂತೆ ನಮ್ಮ ಉದ್ದೇಶ. ನಮ್ಮ ಭಾರತ ವಿಶ್ವಗುರು ಆಗ್ಬೇಕು ಎಲ್ಲದರಲ್ಲಿ ಎಂಬುದೇ ನಮ್ಮ ಉದ್ದೇಶ.
ಇಷ್ಟು ಹೊತ್ತು ನಮ್ಮ ಜೊತೆ ಅಗ್ರಿಕಲ್ಚರ್ ಡೆಸ್ಕ್ನ ಸಂಸ್ಥಾಪಕರಾದಂತಹ ಷಣ್ಮುಖ ಕಟ್ಟಾರ್ ಅವರು ನಮ್ಮ ಜೊತೆ ಒಂದು ಸಂಪೂರ್ಣವಾಗಿ ಸಹಜವಾಗಿ ಸಾವಯವ ಕೃಷಿ ಪದ್ಧತಿಯಲ್ಲಿ ಯಾವ ರೀತಿ ಒಂದು ಜಾಗೃತಿಯನ್ನು ಮೂಡಿಸಬಹುದು ಅನ್ನುವ ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡು ಸಾಫ್ಟ್ವೇರ್ ಉದ್ಯೋಗಿ ಆದರೂ ಕೂಡ ಕೃಷಿಯ ಬಗ್ಗೆ ಅತಿಯಾಗಿ ಒಲವನ್ನು ತೋರಿಸಿಕೊಂಡು ನಮಗೆ ಈ ಜನತೆಗೆ, ಈ ದೇಶಕ್ಕೆ ಒಲವು ತುಂಬುವಂತಹ ಒಂದು ಜಾಗೃತಿಯನ್ನು ಮೂಡಿಸುವಂತಹ ಕೆಲಸ ಮಾಡಿರುವಂತಹ ಷಣ್ಮುಖ ಕಟ್ಟಾರ್ ಅವರಿಗೆ ಸರ್, ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದೆ ಸರ್, ಧನ್ಯವಾದಗಳು ನಿಮಗೆ.
ಧನ್ಯವಾದಗಳು, ನಿಮಗೂ ಧನ್ಯವಾದ.
ಇಂತಹ ಕೃಷಿಯ ಸಂಗತಿಗಳನ್ನು ನಿಮ್ಮ ಮುಂದೆ ತರುವ ನನ್ನ ಪ್ರಯತ್ನಕ್ಕೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್.